ಶ್ರೇಷ್ಠತೆಯ ಅರ್ಥವೇನು? ಶ್ರೇಷ್ಠತೆಯ ಅರ್ಥ ಬೇರೆಯವರಿಗಿಂತ ಹೆಚ್ಚಿನ ಜ್ಞಾನಪ್ರಾಪ್ತಿ. ಅರ್ಥಾತ್ ಮೌಲ್ಯ ಸ್ವತಃ ಎಷ್ಟು ಜ್ಞಾನ ಪಡೆದೆ ಎಂಬುದಕ್ಕಿಲ್ಲ, ಮೌಲ್ಯ ನೀವು ಪಡೆದ ಜ್ಞಾನ ಬೇರೆಯವರಿಗಿಂತ ಎಷ್ಟು ಅಧಿಕವಾಗಿದೆ ಎನ್ನುವುದರಲ್ಲಿದೆ. <laughs> ಅರ್ಥಾತ್ ಶ್ರೇಷ್ಠತೆಯ ಆಸೆಯು ಜ್ಞಾನಪ್ರಾಪ್ತಿಯನ್ನು ಒಂದು ಸ್ಪರ್ಧೆಯನ್ನಾಗಿಸಿಬಿಡುತ್ತದೆ. ಸ್ಪರ್ಧೆಯಲ್ಲಿ ವಿಜಯ ಅಂತಿಮವಾಗಿ ಎಂದಾಗುತ್ತದೆ? ಸ್ವಲ್ಪ ಸಮಯಕ್ಕೆ ಶ್ರೇಷ್ಠನನ್ನಾಗಿಸಬಹುದು, ಆದರೆ ಶಾಶ್ವತವಾಗಿ ಯಾರೂ ಶ್ರೇಷ್ಠರಲ್ಲ. ಮತ್ತದೇ ಅಸಮಾಧಾನ, ನೋವು ಹಾಗೂ ಸಂಘರ್ಷ ಹುಟ್ಟಿಕೊಳ್ಳುತ್ತದೆ. ಆದರೆ ಶ್ರೇಷ್ಠರಾಗಿರುವುದಕ್ಕೆ ಬದಲಾಗಿ ಉತ್ತಮರಾಗಿರುವ ಪ್ರಯತ್ನ ಮಾಡಿದರೆ ಏನಾಗುವುದು? ಉತ್ತಮರಾಗುವುದು ಎಂದರೆ ಎಷ್ಟು ಪ್ರಾಪ್ತಿ ಮಾಡಲು ಯೋಗ್ಯವೋ ಅಷ್ಟನ್ನೂ ಪ್ರಾಪ್ತಿ ಮಾಡಿಕೊಳ್ಳುವುದು. ಬೇರೆಯವರಿಗಿಂತ ಹೆಚ್ಚು ಪಡೆಯುವ ಇಚ್ಛೆಯಿಂದಲ್ಲ, ಕೇವಲ ಆತ್ಮತೃಪ್ತಿಗಾಗಿ ಮಾತ್ರ ಪ್ರಾಪ್ತಿ ಮಾಡಿಕೊಳ್ಳುವುದು. ಉತ್ತಮರಾಗುವ ಮಾರ್ಗದಲ್ಲಿ ಬೇರೆಯವರೊಂದಿಗೆ ಸ್ಪರ್ಧೆ ಇರುವುದಿಲ್ಲ, ನಮ್ಮೊಂದಿಗೆ ನಮಗೇ ಸ್ಪರ್ಧೆ ಇರುತ್ತದೆ. ಅರ್ಥಾತ್ ಉತ್ತಮರಾಗಲು ಪ್ರಯತ್ನಿಸುವವರಿಗೆ ತಡವಾಗಿಯಾದರೂ ಎಲ್ಲ ಜ್ಞಾನ ಪ್ರಾಪ್ತವಾಗುತ್ತದೆ. ಪ್ರಯತ್ನ ಪಡದೇ ಅವನು ಶ್ರೇಷ್ಠನಾಗಿ ಬಿಡುತ್ತಾನೆ. ಆದರೆ ಯಾರು ಶ್ರೇಷ್ಠನಾಗುವ ಪ್ರಯತ್ನ ಮಾಡುತ್ತಾನೋ ಅವನು ಶ್ರೇಷ್ಠನಾಗುವನೋ ಇಲ್ಲವೋ? ಉತ್ತಮನಂತೂ ಎಂದೂ ಆಗಲಾರ.